ಈ ಬಾರಿ ಈ ಸವಣೂರಿನ ದೊಡ್ಡ ಹುಣಸೆ ಮಠವನ್ನು ಯಾವ ರೀತಿ ಜಗತ್ ಪ್ರಸಿದ್ಧವಾಗಿ ನೀವು ನಿರ್ಮಾಣ ಮಾಡಿದ್ರೋ ಅದೇ ರೀತಿ ಈ ಕ್ಷೇತ್ರವನ್ನು ಕೂಡ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡಬೇಕು ಅನ್ನತಕ್ಕಂಥ ಅಭಿಪ್ರಾಯವನ್ನು ಅವರು ಹೇಳಿದ ಮೇಲೆ ನಾನು ಈ ರಂಗಕ್ಕೆ ಬಂದಿದ್ದೀನಿ. ಅವ್ರಿಗೆ ನಾವು ಕೈ ಮುಗಿಯುವುದು ಇವೆಲ್ಲ ಪ್ರಶ್ನೆ ಬರೋದೇ ಇಲ್ಲ.
ಸರಿ, ನೀವು ಕೈ ಮುಗಿಯುವುದು ಈ ಪ್ರಶ್ನೆ ಬರೋದಿಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ. ನೀವು ಟಿಕೆಟ್ ಕೇಳ್ತಾ ಇದ್ದೀರಿ.
ಹೌದು.
ಮೊದಲನೇದು. ಎರಡನೇದು, ನೀವು ಪಕ್ಷನೇ ಯಾಕೆ ಆಯ್ಕೆ ಮಾಡಿಕೊಂಡ್ರಿ?
ನಾನು ಮೊದಲನೇ ಸ್ಪಷ್ಟಪಡಿಸಿದ್ದೀನಿ, ರಾಷ್ಟ್ರೀಯ ಪಕ್ಷಗಳಿಂದ ಟಿಕೆಟನ್ನು ಕೊಟ್ಟರೆ ಮಾತ್ರ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ. ನನಗೆ ಸುಮಾರು ಹತ್ತು ಪ್ರಾದೇಶಿಕ ಪಕ್ಷಗಳು ಸಂಪರ್ಕ ಮಾಡಿದವು. ನಾನು ಆ ಪಕ್ಷಗಳಿಂದ ನಾನು ಅಪೇಕ್ಷೆ ಪಟ್ಟಿಲ್ಲ, ಜೊತೆ ಪಕ್ಷೇತರನಾಗಿ ನಿಲ್ಲೋದಿಲ್ಲ.
ಪ್ರಾದೇಶಿಕ ಪಕ್ಷದ ಕಡೆ ನಿಮ್ಮ ಮುಖ ಯಾಕೆ ಮಾಡಲಿಲ್ಲ? ಯಾಕೆ ಪ್ರಾದೇಶಿಕ ಪಕ್ಷ, ಸ್ಥಳೀಯ ನಮ್ಮ ಲೋಕಲ್ ಪಕ್ಷಕ್ಕೆ ನೀವು ಯಾಕೆ ಬೆನ್ನೆಲುಬಾಗಿ ಸಪೋರ್ಟ್ ಮಾಡಲಿಲ್ಲ?
ಇಲ್ಲಿ ಪರಿಸ್ಥಿತಿ ಹಾಗಿಲ್ಲ. ರಾಷ್ಟ್ರೀಯ ಪಕ್ಷಗಳಿಗೆ ಮಾತ್ರ ಇಲ್ಲೇ ಬೆಲೆ ಇರೋದ್ರಿಂದ, ಜೊತೆಗೆ ಅವನ್ನ ಜನಗಳು ಮೆಚ್ತಾ ಇರೋದ್ರಿಂದ ನಾವು ಆ ಪಕ್ಷದಿಂದನೇ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ತಗೊಂಡಿದ್ದೀವಿ. ಪ್ರಾದೇಶಿಕ ಪಕ್ಷ ಬೇಡ ಅಂತಕ್ಕಂಥ ತೀರ್ಮಾನ ನಮ್ಮದು.